ಹಾಯ್ ಫ್ರೆಂಡ್, ಇವತ್ತು ಮಾಡೋಣ ನಾವು ಹೋಟೆಲ್ ಸ್ಟೈಲ್ನ ರವೆ ಇಡ್ಲಿನ. ನೋ ಬೇಕಾಗಿರೋ ಸಾಮಗ್ರಿಗಳನ್ನ ನೋಡ್ಕೊಂಬಿಡಿ. ಇದು ಮತ್ತು ಒಗ್ಗರಣೆಗೆ ಬೇಕಾಗಿರೋ ಸಾಮಗ್ರಿಗಳು ಇದಿಷ್ಟು. ಈಗ ಶುರು ಮಾಡಿ. ಎಣ್ಣೆ ಹಾಕ್ಕೊಳ್ಳಿ. ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಟೇಬಲ್ ಸ್ಪೂನ್ ಸಾಸಿವೆ, ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನ್ ಉದ್ದಿನಬೇಳೆ ಲೋ ಫ್ಲೇವರ್ನಲ್ಲಿ. ಹಾಗೆ ಸೊ ನಾಲ್ಕು ಹಸಿಮೆಣಸು ಹಾಕ್ಕೊಂಡು, ಒಂದು ಕಪ್ಪು ರವೆ ಹಾಕ್ಕೊಂಡು ಲೋ ಫ್ಲೇವರಲ್ಲಿ ಹುರ್ಕೊಂಡು ಆಫ್ ಮಾಡ್ಕೊಳ್ಳಿ ಸ್ಟವ್ನ. ಈಗ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ, ಕಾಯಿ ತುರಿನ ಆ್ಯಡ್ ಮಾಡಿ, ಒಂದು ಸ್ವಲ್ಪ ಕ್ಯಾರೆಟ್ ತುರಿನ ಆ್ಯಡ್ ಮಾಡಿ, ಸಾಲ್ಟ್ ಹಾಕಿ, ಒಂದು ಕಪ್ ಅದೇ ಅಳತೆ ಒಂದು ಕಪ್ಪು ಮೊಸರನ್ನ ಹಾಕ್ಬಿಟ್ಟು ಸ್ವಲ್ಪ ಗೂರಾಡ್ಕೊಂಡು ಹತ್ತು ನಿಮಿಷ ಬಿಡಿ. ನಂತರ ಈಗ ಅದೇ ಅಳತೆಯ ಒಂದು ಕಪ್ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಸೋಡಾ ಪುಡಿನೂ ಆ್ಯಡ್ ಮಾಡ್ಕೊಳ್ಳಿ. ಈಗ ಕಾಯಿ ಚಟ್ನಿಗೆ ಬೇಕಾಗಿರೋ ಸಾಮಗ್ರಿಗಳನ್ನು ನೋಡ್ಕೊಳ್ಳಿ. ಪಟಾಪಟ್ ಕಾಯಿ ಚಟ್ನಿನ ರೆಡಿ ಮಾಡ್ಕೊಳ್ಳಿ. ಈಗ ಇಡ್ಲಿಗೆ ರೆಡಿ ಆಗ್ತಾಯಿದೆ. ಡಿಸೈನ್ ಬೇಕಾದಲ್ಲಿ ಟೊಮೊಟೊ ಹಾಕ್ಕೊಳ್ಳಿ. ಬಿಸಿ ಬಿಸಿ ಹೋಟೆಲ್ ಸ್ಟೈಲಿಯ ರವೆ ಇಡ್ಲಿ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ವಾವ್.